ಈ ದಿನ ಅಂದರೆ 30/8/2025ರಂದು ನಿಮಗೆ ಒಂದಿಷ್ಟು ಕಥೆಗಳನ್ನು ಹೇಳಿದ್ದೀನಿ. ಆ ಕಥೆಗಳಿಗೆ ಸಂಬಂಧಪಟ್ಟಂತೆ ನೀವು ಈಗಾಗಲೇ ಕೆಲವೊಂದಿಷ್ಟು ಪದಗಳನ್ನು ಬರೆದಿದ್ದೀರಿ. ಅದರೊಟ್ಟಿಗೆ ನಮ್ಮ ವಿದ್ಯಾರ್ಥಿಗಳು ತಾವು ತಯಾರಿಸಿದ ಪದಗಳು, ತಾವು ಓದಿದ ಪದಗಳು, ಅಂದರೆ ತಾವು ಸ್ವತಃ ಅಕ್ಷರಗಳನ್ನು ಬಳಸಿ ಸೃಷ್ಟಿ ಮಾಡಿದ ಪದಗಳನ್ನು ನೀವು ಈವರೆಗೂ ಪ್ರೆಸೆಂಟ್ ಮಾಡಿದ್ದೀರಿ. ಅದರೊಟ್ಟಿಗೆ ಇನ್ನೊಂದಿಷ್ಟು ನಾನು ಕ್ರೋಢೀಕರಣ ಮಾಡಿದ, ನಾನು ರಚಿಸಿದ ಪದಗಳನ್ನು ನಿಮಗೆ ಕೊಡ್ತೀನಿ. ಪದಗಳ ಪಟ್ಟಿಯನ್ನು ಕೊಡ್ತೀನಿ. ಆ ಪದಗಳ ಪಟ್ಟಿಯನ್ನು ಇಬ್ಬಿಬ್ಬರು ನಿಮ್ಮ ಗ್ರೂಪಿನ ಏನು ಅಲಾಟ್ಮೆಂಟ್ ಆಗಿದೆ, ನಂಬರ್ ಪ್ರಕಾರ ಬಂದು ನೀವು ಪ್ರೆಸೆಂಟ್ ಮಾಡಬೇಕು. ಅದು ತಪ್ಪಾಗಲಿ ಸರಿಯಾಗಲಿ. ಮೊದಲಿಗೆ ಪದಗಳನ್ನು, ಅಕ್ಷರಗಳನ್ನು ಮತ್ತು ಸೌಂಡನ್ನು ನೀವು ಹೇಗೆ ಪರಿಚಯಿಸ್ತೀರಿ ಅನ್ನೋದು ಈ ಒಂದು ಓದುವ ಹವ್ಯಾಸದ ಅಭಿಯಾನದ ಭಾಗವಾಗಿ ನಮ್ಮ ತರಗತಿಗಳಲ್ಲಿ ಇರುತ್ತೆ. Clear? Ready? Fine.
Friday.
Very good. COLD.
Cold.
Very good.
Hot.
Very good. Cold ಮತ್ತು ಹಾಟ್, ಇದು ಯಾವ ಪದಗಳಿವು? Very good.
Opposite word.
Antonyms ಅಂತ ಕರಿತೇವೆ. ಸರಿ.
Happy.
Very good.
Sad.
ಇದು ಯಾವ ಪದ? Antonyms. Right. Next.
Fat.
Fat, ದಪ್ಪ.
Thin.
Thin, ಸಪೂರ, ತೆಳ್ಳಗೆ. ಇದು ಯಾವ ಪದ? ಇದು ಕೂಡ opposite words. Very good.
He.
Very good. ಇದು ಕೂಡ ಹಿ. ಎಸ್, ನೆಕ್ಸ್ಟ್ ಯಾರು ಬರ್ತೀರಿ? School. Very good. ಇಲ್ಲಿ ನೋಡಿ ಮಕ್ಕಳು, ಇಲ್ಲಿ ನೋಡಿ.
Eating.
ಇದು ಈ ಹುಡುಗ ಏನ್ ಮಾಡ್ತಿದ್ದಾನೆ? Eating. Very good, very good. ಇವನು?
Cycling.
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 Very good. Then?
Cake.
Cake.
Apple.
Apple.
Small.
Small.
Big.
Very good. ಇದು ಯಾವ ಪದಗಳು?
Opposite word.
Antonyms, ವಿರುದ್ಧಾರ್ಥಕ ಪದಗಳು.
Pen. Pen.
Pens. ಇವು ಯಾವ ಪದಗಳು?
Singular.
Pen, pens.
Singular, plural.
Very good. Singular and plural.
Plural, yes.
Very good. Carpenter.
Policeman.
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 Yes.
Bedroom.
Very good. Bedroom.
Bathroom.
Very good.
Cabbage.
Cabbage.
Carrot.
Carrot. Carrot. Very good. Next ಯಾರು ಬರ್ತಾರೆ? ಬಾ ಲಲಿತ್.
ನೀವು ಇನ್ನೊಂದಿಷ್ಟು ಪದಗಳನ್ನು ತಗೋತೀರಾ? E Y E I.
Y E I.
I ಅಂದ್ರೆ
The.
ಇದೆ ಇದೆ, ಎಕ್ಸಾಕ್ಟ್ಲಿ, ವೆರಿ ಗುಡ್.
ಕಣ್ಣು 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 ಕಣ್ಣು.
ಹಾ.
THEIR. The, their.
There.
GONE. Gone.
Gone, very good.
FATHER.
If. Living room.
Very good.
Kitchen.
Very good.
Wednesday.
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 ಹಾ.
Friday.
Very good. Friday ಅದು ನೋಡಮ್ಮ, ಸ್ಪೆಲ್ಲಿಂಗ್ ನೋಡು.
Saturday.
Very good.
Thursday.
Very good.
Tuesday.
Very good.
Monday.
Very good. Deepa, ಹೇಳ್ತೀಯಾ?
Set.
Right, next.
Come. This. Of. Us.
Very good.
Come.
Very good.
Boy. Is.
That.
And.
Very good.
One.
Very good.
I I.
I I.
D D.
B.
D D.
B B.
B B.
B E B B E B. Right, Keerthana.
Yes.
Very good.
Banana.
Very good.
Mango.
Very good.
He.
W E.
E.
W E.
V.
V. Very good.
Up.
Very good.
My.
My. Next, Jyothi.
Live.
Very good.
The.
The.
Hit.
It.
Hits.
Spelling ಏನಿದೆ?
I T.
ಏನಾಗುತ್ತೆ?
Hit.
It.
Hit.
HIT ಏನಾಗುತ್ತೆ?
Hit.
ಮತ್ತೆ ಅದಕ್ಕೆ ಸ್ಪೆಲ್ಲಿಂಗ್ ನೋಡಬೇಕು ಅಕ್ಷರಗಳನ್ನು. IT it ಆಗುತ್ತೆ, ಅದ್ರ ಹಿಂದ್ಗಡೆಗೆ ಹೆಚ್ ಸೇರಿದ್ರೆ ಹಿಟ್ ಆಗುತ್ತೆ. Clear? Very good. Next.
You.
Very good.